ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ರಾಹುಲ್ ಗಾಂಧಿಯವರು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ರೈತರಿಗೆ 5 ಘೋಷಣೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾದ್ದು ರೈತರ ಸಾಲ ಮನ್ನಾ ಮತ್ತು MSPಗೆ ಕಾನೂನು ಮಾಡುವುದು ಆಗಿದೆ. ಕನಿಷ್ಠ ಬೆಂಬಲ ಬೆಲೆ ನೀಡುವುದು, ಫಸಲು ವಿಮೆಯನ್ನು ಪುನರ್ರಚಿಸುವುದು ಮಾತ್ರವಲ್ಲ, ರೈತರಿಗೆ ತಮ್ಮ ಸರ್ಕಾರ ಬಂದರೆ ಯಾವಾಗಲೂ ಕೂಡ ಬಾಗಿಲು ತೆರೆದಿದೆ ಎಂದು ಹೇಳಿದ್ದಾರೆ. ರಫ್ತು ಆಮದು ನೀತಿಯ ಮೂಲಕ ರೈತರನ್ನು ಸಂರಕ್ಷಿಸುವುದು, GSTಯಲ್ಲಿ ಅಧ್ಯಯನವನ್ನು ಮಾಡಿ ರೈತರನ್ನು GSTಯಿಂದ ಹೊರಗಿಡಲು ಪ್ರಯತ್ನಿಸುವುದು ಕೂಡ ಅವರ 5 ಘೋಷಣೆಗಳಲ್ಲಿ ಸೇರಿವೆ. ಇದೇ ವೇಳೆ ರೈತರು ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಕನಿಷ್ಠ ಬೆಂಬಲ ಬೆಲೆ ತಮ್ಮ ಫಸಲಿಗೆ ಬೇಕೆಂದು ಆಗ್ರಹಿಸಿ ಕಿಸಾನ್ ಪಂಚಾಯತ್ ಅನ್ನು ಕೂಡ ಆಯೋಜಿಸಿದರು. ರಾಹುಲ್ ಗಾಂಧಿಯವರ ಪ್ರಶ್ನೆ, ಉದ್ಯಮಿಗಳ ಸಾಲವನ್ನು ಮೋದಿ ಸರ್ಕಾರ ಮನ್ನಾ ಮಾಡುವುದಾದರೆ ರೈತರ ಸಾಲವನ್ನು ಯಾಕೆ ಮನ್ನಾ ಮಾಡಲು ಸಾಧ್ಯವಿಲ್ಲ? ರಾಹುಲ್ ರವರು ಪ್ರಶ್ನೆಯನ್ನು ಕೇಳುತ್ತಾ ಮೋದಿ ಸರ್ಕಾರವನ್ನ ಪ್ರಶ್ನಿಸುತ್ತಾ ಮುಂದೆ ಹೋದಂತೆ ಅವರ ರ್ಯಾಲಿಗಳಲ್ಲಿ ಜನಸಂದಣಿ ನೆರೆಯುತ್ತಾ ಇದೆ, ಕಿಕ್ಕಿರಿದು ಸೇರ್ತಾ ಇದ್ದಾರೆ. ರೈತರ ಆತ್ಮಹತ್ಯೆಯಂತಹ ಪ್ರಕರಣಗಳು, ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಗುತ್ತಿರುವ ತೊಂದರೆಗಳು, ಇವೆಲ್ಲವನ್ನ ರಾಹುಲ್ ಗಾಂಧಿಯವರು ಬಹಳ ಸ್ಪಷ್ಟವಾಗಿ ಜನರ ಮುಂದೆ ವಿವರಿಸ್ತಾ ಹೋದರು. ಅವರ ರ್ಯಾಲಿಯಲ್ಲಿ ಸೇರಿದ ಜನರು ಒಂದು ವೇಳೆ ಪ್ರತಿಪಕ್ಷದ ಇಂಡಿಯಾ ಕೂಟಕ್ಕೆ ಓಟು ಹಾಕಿದರೆ ಬಿಜೆಪಿ ಸರ್ಕಾರ 400 ಸೀಟು ಗಳಿಸುವುದು ಬಿಡಿ, 200 ಸೀಟು ಗಳಿಸುವುದು ಕೂಡ ಬಹಳ ಕಷ್ಟ ಆಗ್ಬೋದು. ಆದರೆ ಜನರು ಅವರ ರ್ಯಾಲಿಯಲ್ಲಿ ಸೇರಿದ ಹಾಗೆ ಮತ ಹಾಕಬೇಕಾಗಿದೆ ಎನ್ನುವುದು ಮುಖ್ಯವಾದಂಥ ವಿಚಾರವಾಗಿದೆ. ಇನ್ನೇನೋ ಚುನಾವಣೆ ಹತ್ತಿರ ಬರ್ತಾ ಇದೆ. ಆಯುಕ್ತ ಅರುಣ್ ಗೋಯಲ್ ರವರು ಚುನಾವಣಾ ಆಯುಕ್ತ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟದ್ದು ಒಂದು ಕಡೆ ಇದೆ, ಅದನ್ನು ರಾಷ್ಟ್ರಪತಿಯವರು ಸ್ವೀಕರಿಸಿದ್ರು. ಇನ್ನೊಂದು ಕಡೆ ಚುನಾವಣಾ ಆಯುಕ್ತರ ನೇಮಕಾತಿಯ ವಿಚಾರದಲ್ಲಿ ವಿಪಕ್ಷಗಳು ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಯಬೇಕು. ಅದಕ್ಕಿಂತ ಮೊದಲೇ ಪ್ರಧಾನಿಯವರು ಚುನಾವಣಾ ಆಯುಕ್ತರನ್ನಾಗಿ ಕೇರಳದ ಜ್ಞಾನೇಶ್ ಕುಮಾರ್ ಮತ್ತು ಪಂಜಾಬಿನ ಸುಖ್ಬೀರ್ ಸಿಂಗ್ ಸಂಧು ಅವರನ್ನ ನೇಮಕ ಮಾಡಿದ್ದಾರೆ. ಆಯುಕ್ತರನ್ನು ನೇಮಿಸುವ ಸಮಿತಿಯಲ್ಲಿ ಪ್ರತಿಪಕ್ಷದ ನಾಯಕ ಅಧೀರ್ ರಂಜನ್ ಚೌಧರಿ, ಕಾನೂನು ಸಚಿವ ಅರ್ಜುನ್ ಮೇಘ್ವಾಲ್ ಮತ್ತು ಪ್ರಧಾನಿ ಇವರು ಹೊಸ ಆಯುಕ್ತರನ್ನು ನೇಮಿಸಬೇಕಾಗುತ್ತೆ. ಇಲ್ಲಿ ಪ್ರಧಾನಿ ಮತ್ತು ಕಾನೂನು ಸಚಿವ ಬಿಜೆಪಿಯವರು, ಆಯುಕ್ತರನ್ನು ನೇಮಿಸುವ ವಿಷಯದಲ್ಲಿ ಯಾರ ಮಾತು ನಡೆಯುತ್ತೆ? ಹಾಗಾಗಿ ಈ ನೇಮಕಾತಿಯನ್ನು ಕೂಡ ಸುಪ್ರೀಂ ಕೋರ್ಟು ತಡೆ ಹಿಡಿದರೆ ಆಶ್ಚರ್ಯ ಇಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ಈ ಹಿಂದೆ ಇಂತಹ ಒಂದು ಸಮಿತಿಗೆ ಆಸ್ಪದ ಇಲ್ಲ ಎಂದು ಹೇಳಿತು. ಗುಪ್ತಾ ಎಲೆಕ್ಟರ್ ಬಾಂಡಿನ ವಿಚಾರದಂತೆ ಈ ನೇಮಕಾತಿಯು ಕೂಡ ಸುಪ್ರೀಂ ಕೋರ್ಟ್ ರದ್ದುಪಡಿಸಿದರೂ ವಿಶೇಷ ಏನಿಲ್ಲ. ಇನ್ನೇನೋ ಚುನಾವಣೆ ಘೋಷಣೆಯಾದ ಕೂಡಲೇ ವಿಪಕ್ಷದಿಂದ ದೂರ ಆಗಿದ್ದೇವೆ ಎಂದು ತೋರಿಸಿಕೊಳ್ಳುತ್ತಿದ್ದ ಪಕ್ಷಗಳು ಕೂಡ ಇಂಡಿಯಾ ಕೂಟವನ್ನು ಮತ್ತೆ ಸೇರಿಕೊಳ್ಳಬಹುದು. ಮತ್ತೊಮ್ಮೆ ಮೂರನೇ ಸಲ ಅಧಿಕಾರಕ್ಕೆ ಬರಬೇಕೆಂದು ಮೋದಿಯವರಿಗೆ ಆಶೆ ಇರಬಹುದು. ಆದರೆ ಜನರು ತೀರ್ಪು ಕೊಡಬೇಕಲ್ವಾ? ಜನರು ಅವರನ್ನು, ಅವರ ಪಕ್ಷವನ್ನು ಗೆಲ್ಲಿಸಬೇಕಾಗುತ್ತೆ. ತಂತ್ರಗಳ ಮೂಲಕ ಗೆಲ್ಲಲು ನೋಡುವುದು ಮಾತ್ರ ಸರಿಯಲ್ಲ. ವಿದೇಶಿ ಮಾಧ್ಯಮಗಳಲ್ಲಿ ಮೋದಿ ಸರ್ಕಾರದ ನೀತಿ ಮುಸ್ಲಿಮರ ವಿರೋಧಿಯಾಗಿದೆ ಎಂದು ವರದಿಗಳು ಬಂದದ್ದನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪ್ರಶ್ನಿಸಿದ್ದಾರೆ. ಅವರ ಪ್ರಶ್ನೆ ಹೇಗಿದೆ ಅಂದರೆ, ಏಕ ಸಿವಿಲ್ ಕೋಡ್ ಅವರ ದೇಶದಲ್ಲಿದೆಯೇ, ಮುತ್ತಲಾಕ್ ಅವರ ದೇಶದಲ್ಲಿದೆಯೇ ಅನ್ನುವಂಥ ಪ್ರಶ್ನೆಯನ್ನ ಅವರು ಹಾಕಿದ್ದಾರೆ. ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿಕೊಂಡು ಇಲ್ಲಿ ಬರುತ್ತಿರುವ ಕಾನೂನುಗಳನ್ನು ವಿದೇಶಗಳಲ್ಲೂ ಕೂಡ ಗುರುತಿಸುತ್ತಿದ್ದಾರೆ. ಅದನ್ನು ಕೌಂಟರ್ ಮಾಡುವುದು ಈ ರೀತಿಯಲ್ಲಿ. ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ನಾಯಕ ಮಾಜಿ ಸಚಿವ ಈಶ್ವರಪ್ಪ ಅವರು ತಮ್ಮ ಪುತ್ರ ಕಾಂತೇಶ್ವರಿಗೆ ಈ ಸಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಕೊಡದಕ್ಕೆ ಕಿಡಿಕಿಡಿಯಾಗಿದ್ದಾರೆ. ಯಡಿಯೂರಪ್ಪ ಅವರು ಮಾತು ಕೊಟ್ಟಿದ್ದರು, ಟಿಕೆಟ್ ಕೊಡಿಸುತ್ತೇನೆ ಎಂದು ಹೇಳಿದರು, ಆದರೆ ಟಿಕೆಟ್ ಕೊಡಿಸಿಲ್ಲ. ಕಾಂತೇಶರನ್ನ ಪಕ್ಷೇತರವಾಗಿ ಸ್ಪರ್ಧಿಸುವಂತೆ ಮಾಡುತ್ತೇನೆ ಎಂದು ಕೂಡ ಅವರು ಬಿಜೆಪಿ ಹೈಕಮಾಂಡ್ ವಿರುದ್ಧ ತೊಡೆ ತಟ್ಟಿದ್ದಾರೆ. ಬಹುಶಃ ಏನೋ ಆಕ್ರೋಶದ ಭರದಲ್ಲಿ ಸೀಟು ಸಿಕ್ಕಿಲ್ಲ ಎಂದು ಈಶ್ವರಪ್ಪ ಹೇಳಿರ್ಬೋದು. ಆದರೆ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಬಿಜೆಪಿಯ ಮನುಷ್ಯ ಎನ್ನುವುದಕ್ಕಿಂತಲೂ RSSನ ಮನುಷ್ಯ ಎಂದು ನಾವು ಹೇಳ್ಬೋದಾಗಿದೆ. ಕೇಳಿದವರಿಗೆಲ್ಲ ಸೀಟು ಕೊಡುವಂತಹ ಪಾರ್ಟಿ ಬಿಜೆಪಿ ಅಲ್ಲ. ಬಿಜೆಪಿ ಅದಕ್ಕೆ ಬೇಕಾದಂತಹ, ಅಂದರೆ 400 ಸೀಟು ಗೆಲ್ಲಲು ಯಾವುದು ಬೇಕು ಅದನ್ನು ಅದು ಮಾಡ್ತಾ ಇದೆ. ಹಾಗೆ ಹೇಳುವುದಾದರೆ ಮಂಗಳೂರಿನಿಂದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಈ ಸಲ ಕೊಟ್ಟಿಲ್ಲ. ಅದೇ ರೀತಿ ಮೈಸೂರು ಸಂಸದ ಆಗಿರುವ ಪ್ರತಾಪ್ ಸಿಂಹ ಅವರಿಗೂ ಟಿಕೆಟ್ ಕೊಟ್ಟಿಲ್ಲ. ಅವರೆಲ್ಲ ಸುಮ್ಮನಿದ್ದಾರೆ. ಈಶ್ವರಪ್ಪ ಅವರ ಬಾಯಿ ಸ್ವಲ್ಪ ದೊಡ್ಡದಿದೆ. ಈಗಾಗಲೇ ಬಿಜೆಪಿ ಸಿಟ್ಟಿಂಗ್ ಎಂಪಿಗಳಲ್ಲಿ 21%ರಷ್ಟು ಎಂಪಿಗಳಿಗೆ ಸೀಟು ನಿರಾಕರಿಸಿದೆ. ಅವರಿಗೆ ಗೆಲ್ಲುವವರು ಬೇಕು. ಸಿಟ್ಟಿಂಗ್ ಎಂಪಿಗಳಲ್ಲಿ ಜನರು ವಿರೋಧಿಸುತ್ತಿರುವವರನ್ನ ದೂರ ಇಟ್ಟು ಹೊಸಬರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಅದಕ್ಕೆ 400 ಸೀಟು ಗೆಲ್ಲುವುದು ಮುಖ್ಯ ಆಗಿದೆ. ಒಂದು ದೇಶ ಒಂದು ಚುನಾವಣೆ, ಮೋದಿ ಸರ್ಕಾರ ಇದಕ್ಕಾಗಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯ ಸಮಿತಿಯನ್ನು ಮಾಡಿದ್ದು, ಆ ಸಮಿತಿ ರಾಷ್ಟ್ರಪತಿಗೆ ತಮ್ಮ ವರದಿಯನ್ನು ನೀಡಿದೆ. 7 ತಿಂಗಳ ಅಧ್ಯಯನದಿಂದ ಈ ಸಮಿತಿ 18,625 ಪುಟಗಳ ವರದಿಯನ್ನು ಸಲ್ಲಿಸಿದೆ. ಲೋಕಸಭೆಯ ಜೊತೆ ವಿಧಾನಸಭೆಗೂ ಚುನಾವಣೆ ನಡೆಸುವುದು, ಅದರ ಅಧ್ಯಯನ ಈ ಸಮಿತಿ ಮಾಡಿದ್ದು. ಇಲ್ಲಿ ಕುತೂಹಲ ಎಂದರೆ, ಲೋಕಸಭೆಯ ಜೊತೆಗೆ ಚುನಾವಣೆ ನಡೆದರೆ ಜನರು ಯಾರ ಪರ ಇದ್ದಾರೆಯೋ ರಾಜ್ಯದ ವಿಧಾನಸಭೆಗೆ ನಡೆಯುವ ಚುನಾವಣೆಯಲ್ಲೂ ಅದು ಪರಿಣಾಮ ಬೀರುತ್ತೆ. ಅದರಿಂದ ಲೋಕಸಭೆ ಜೊತೆ ಚುನಾವಣೆ ನಡೆಸುವುದರಿಂದ ಕೇಂದ್ರದಲ್ಲಿ ಆಡಳಿತಕ್ಕೆ ಬರುವಂತಹ ಪಕ್ಷಗಳಿಗೆ ಲಾಭವಾಗುತ್ತೆ ಅನ್ನೋದು ಇಲ್ಲಿ ಇರುವಂತಹ ಸೂಕ್ಷ್ಮ ಮಾತುಗಳು. ಅಂದರೆ ಪಂಜಾಬಿನ ಮಾಜಿ ಮುಖ್ಯಮಂತ್ರಿ ಅಮರೇಂದ್ರ ಸಿಂಗ್ ಅವರ ಪತ್ನಿ ಪ್ರಣೀತ್ ಕೌರ್ ಅವರು ಬಿಜೆಪಿಗೆ ವಿದ್ಯುಕ್ತವಾಗಿ ಸೇರ್ಪಡೆಯಾಗಿದ್ದಾರೆ. 2021ರಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಅಮರೇಂದ್ರ ಸಿಂಗ್ ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಟು ಪಂಜಾಬ್ ಲೋಕ್ ಕಾಂಗ್ರೆಸ್ ಸ್ಥಾಪಿಸಿದರು. ಮುಂದಿನ ವರ್ಷ ತನ್ನ ಪಂಜಾಬ್ ಲೋಕ್ ಕಾಂಗ್ರೆಸ್ ಅನ್ನ ಬಿಜೆಪಿಯೊಂದಿಗೆ ವಿಲೀನಗೊಳಿಸಿದರು. ಈಗ ಅವರ ಪತ್ನಿ ಕೂಡ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ಸಿನ ಸಂಸದೆಯಾಗಿದ್ದ ಪ್ರಣೀತ್ ಕೌರ್ ಅವರು ಬಿಜೆಪಿಗೆ ಸಹಕಾರಿಯಾಗುವಂತೆ ಕೆಲಸ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಅವರನ್ನು ಪಾರ್ಟಿಯಿಂದ ಅಮಾನತುಗೊಳಿಸಿತು. ನಿರೀಕ್ಷೆಯಂತೆ ಅವರು ಬಿಜೆಪಿಯನ್ನು ಹೋಗಿ ಸೇರಿದ್ದಾರೆ. ಚುನಾವಣೆ ಹತ್ತಿರ ಆಗಿರುವಾಗ ಅಧಿಕಾರದಲ್ಲಿರುವಂತಹ ಬಿಜೆಪಿಯ ಜೊತೆ ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಮೂಲ ಗುಂಪಾಗಿರುವಂತಹ ನಾಯಕರು ಬಿಜೆಪಿಯನ್ನು ಸೇರ್ತಾ ಇದ್ದಾರೆ. ಬಿಜೆಪಿಯಿಂದ ಟಿಕೆಟ್ ಸಿಗದವರು ಪ್ರತಿಪಕ್ಷಗಳತ್ತ ಮುಖ ಮಾಡಿದ್ದಾರೆ. ಇವೆಲ್ಲವೂ ಇತ್ತೀಚೆಗಿನ ಕೆಲವು ದಿನಗಳಿಂದ ನಡೆಯುತ್ತಿರುವ ಬೆಳವಣಿಗೆಗಳಾಗಿದೆ. ಪ್ರತಿಪಕ್ಷಗಳ ಇಂಡಿಯಾ ಕೂಟ, ಅದರಲ್ಲೂ ಕಾಂಗ್ರೆಸ್, ಜನಪರ ಕಾಳಜಿಯೊಂದಿಗೆ ಜನರಲ್ಲಿ ಭರವಸೆ ಮತ್ತು ನಿರೀಕ್ಷೆಯನ್ನು ಹುಟ್ಟಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸಂವಿಧಾನವನ್ನು ಬದಲಿಸುತ್ತೇವೆ ಎಂದು ಬಿಜೆಪಿಯ ಕೆಲವು ನಾಯಕರು ಹೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಇವು ಎರಡು ಇಲ್ಲಿ ಸುರಕ್ಷಿತವಾಗಿ ಇರಬೇಕಾದ್ರೆ ಜನರು ಸರಿಯಾದ ತೀರ್ಮಾನ ಮಾಡಬೇಕಾಗತ್ತೆ. ಬೆಲೆ ಏರಿಕೆ, ನಿರುದ್ಯೋಗದಂತಹ ಸಮಸ್ಯೆಯನ್ನು, ಭ್ರಷ್ಟಾಚಾರಿಗಳನ್ನು ತನ್ನೆಡೆಗೆ ಸೇರಿಸಿಕೊಂಡು ಶುದ್ಧೀಕರಿಸುವಂತಹ ಕೆಲಸವನ್ನು ಕೂಡ ಬಿಜೆಪಿ ಮಾಡಿದ್ದು, ಇವೆಲ್ಲವನ್ನು ಜನರು ನೋಡ್ತಾ ಇದ್ದಾರೆ. ಜನರು ಹಿಂದಿನಂತಲ್ಲ, ಬುದ್ಧಿವಂತರು. ದೇಶದ ಸಂವಿಧಾನವನ್ನು ಉಳಿಸುವುದಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನು ರಕ್ಷಿಸುವುದಕ್ಕೆ ಜನರು ಖಂಡಿತ ಮತ ನೀಡಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.